Hi friend, good morning, happy Sunday ಎಲ್ಲರಿಗೂ. ಡಾಕ್ಟರ್ BR Ambedkar ಅವರ ಜಯಂತಿಯ ಶುಭಾಶಯಗಳು. ಇವತ್ತು ಏಪ್ರಿಲ್ 14, ತುಂಬ ಒಳ್ಳೆಯ ದಿನನೇ ಅಂತಲೇ ಅನ್ಬೇಕು. ಯುಗಾದಿ ಹಬ್ಬ ಆದಮೇಲೆ ಏಪ್ರಿಲ್ ಇದೊಂದು ಹಬ್ಬ ಅಂತಲೇ ನಾವು ಅನ್ಬೇಕು. ಎಸ್ಪೆಷಲಿ ಹೆಣ್ಮಕ್ಳುಗಳಿಗೆ, ನಮ್ಮಂಥವ್ರಿಗಂತೂ ನಿಜ ಸಂವಿಧಾನದ ಶಿಲ್ಪಿ ನಮ್ಮ ಅಂಬೇಡ್ಕರ್ ಅವರು ಈ ಥರ ಎಲ್ಲನೂ ಕಲಿಯೋಂಥದ್ದು, ಒಳ್ಳೊಳ್ಳೆ ಮಾರ್ಗಗಳು. ಆಗೆಲ್ಲ ಗಂಡು ಮಕ್ಕಳನ್ನೇ ಮಾಡಬೇಕು ಅಂತಿದ್ರು. ಈಗ ನೋಡಿ ಫ್ರೆಂಡ್, ಹೆಣ್ಮಕ್ಳನ್ನು ಮಾಡ್ಬೋದು. ಆ ಥರ ನಮಗೆ ದಾರಿದೀಪವಾಗಿರೋ ಅಂಬೇಡ್ಕರ್ ಅವರ ಪಾದಕ್ಕೆ ಒಂದು ನಮಸ್ಕಾರ ಮಾಡ್ತಾ ಬನ್ನಿ. ನಾನಿವತ್ತು ಮೂರನೇ ದಿನ ಕಾರ್ ಡ್ರೈವಿಂಗ್ ಮಾಡ್ತಾಯಿದ್ದೀನಿ. ನಾನೇ ಓಡಿಸ್ತಾ ಇದ್ದೀನಿ ಫ್ರೆಂಡ್. ಫಿಫ್ತ್ ತನಕನೂ ಹೋಗಿದ್ದೀನಿ ನೋಡಿ. Third one, fourth one, fifth ಎಲ್ಲ ಆಯಿತು. ರಿವರ್ಸ್ ಕಲಿಬೇಕು. ರಿವರ್ಸು ನಾಳೆ ಕಲಿತೀನಿ ಫ್ರೆಂಡ್. ನಾನು ಕೊರೋನಾ ಟೈಮಲ್ಲೂ ಅಟೆಂಡ್ ಮಾಡಿದ್ದೆ ಕ್ಲಾಸ್ನ, ಬಟ್ ಆವಾಗ ಲಾಕ್ಡೌನ್ ಆಗೋಯ್ತು, ಕಲೀಲಿಲ್ಲ. ಅದಕ್ಕೆ ಈಗ ನಾನೇ ಓಡಿಸ್ತಾ ಇದ್ದೀನಿ ಫ್ರೆಂಡ್. ಕಾರ್ ಓಡಿಸೋದು ಏನೋ ನಮಗೆ ಖುಷಿ. ಕಲಿಬೇಕು ಅಂತ ಏನಿಲ್ಲ. ರಾಜುಗೆ ಹೆಲ್ಪ್ ಆಗ್ಬೋದು ಮೇ ಬಿ ಯಾವತ್ತಾರು. ಅವರಿಲ್ಲ ಅಂದಾಗ ನಾನೇ ಓಡಿಸ್ಬೋದು. ಈಗಂತೂ ತುಂಬ ಬಿಸಿಲಿದೆ ಅಂತ ನಾನು ಕಲಿತಾ ಇದ್ದೀನಿ ಅಷ್ಟೇ, ಅದ್ರ ಬಿಟ್ಟು ಇನ್ನೇನಿಲ್ಲ. ನೋಡಿ ಫ್ರೆಂಡ್, ಇಲ್ಲೆಲ್ಲ ಫೀಲ್ಡೆಲ್ಲ ತುಂಬ ಚೆನ್ನಾಗಿದೆ. ಯಾರು ಇಂಟ್ರೆಸ್ಟ್ ಇರೋರು ಇಲ್ಲಿ ಆರೋಳಿ ಹತ್ರ ಇಲ್ಲಿ ಬಂದು ಕಲಿಬೋದು. ಹಾಗೆ ಓಡಿಸ್ತಾ ಇದ್ದೆ. ಹಾಗೆ ಇಲ್ಲಿ ಪುಟ್ಟದೊಂದು ನವಿಲು ಹೋಗ್ತಾಯಿತ್ತು. ಪಾಪ ನನ್ನ ಕಾರ ಸ್ಪೀಡಿಂದ ಏನೋ ಮಾಡಿಬಿಡ್ತಾರೆ ಅಂತ ಪಾಪ ಅದು ಸ್ಪೀಡಾಗಿ ಹೋಗ್ತಾಯಿತ್ತು. ನಾನು ಸ್ವಲ್ಪ ಬ್ರೇಕ್ ಮಾಡಿ ಸ್ಲೋ ಮಾಡಿದೆ, ಅದು ಹಾರ್ತು. ಹಾಗೆ ಡ್ರೈವಿಂಗ್ ಕ್ಲಾಸ್ ಮುಗೀತು ಫ್ರೆಂಡ್. ಈಗ ನಾವು ಬಾಬುಗೆ ಪಾಪುಗೆ ತಲೆ ಕಾಲು ತಗೋಣ ಇಲ್ಲ ನಾಟಿ ಕೋಳಿ ತಗೋಣ ಅಂತ ಸಿಟಿ ಒಳಗಡೆ ಬಂದ್ವಿ. ನೋಡಿ, ಅಂಬೇಡ್ಕರ್ ಜಯಂತಿ ಮಾಡ್ತಿದ್ದಾರೆ. ಎಲ್ಲರಿಗೂ ಅಂಬೇಡ್ಕರ್ ಒಳ್ಳೇದು ಮಾಡಲಿ, ನಮ್ಮ ಪಾಲಿಗೆ ಅವರೇ ದೇವರು ಅಂತ ಅನ್ಬೋದು. ಅಂಬೇಡ್ಕರ್ ಫ್ಲ್ಯಾಗು ಎಲ್ಲ ಬ್ಲೂ ಫ್ಲಾಗ್ ಆರಿಸಿ ಫ್ರೆಂಡ್, ಎಲ್ಲರೂ ಆಚರಿಸಿ. ಯಾಕೆಂದರೆ ಇದು ಒಂದೇ ಜಾತಿಗೆ ಸೀಮಿತವಾಗಿಲ್ಲ, ಎಲ್ಲ ಹೆಣ್ಮಕ್ಳುಗಳಿಗೂ, ಎಸ್ಪೆಷಲಿ ಹೆಣ್ಮಕ್ಳುಗಳಿಗಂತೂ ತುಂಬ ಹೆಲ್ಪ್ ಮಾಡಿದ್ದಾರೆ. ಕಾನೂನು ಏನು ಅನ್ನೋದು ಪ್ರತಿಯೊಂದು ಜನಗಳಿಗೂ, ಪ್ರತಿಯೊಂದು ಹಳ್ಳಹಳ್ಳಿಗೂ ಗೊತ್ತಾಗಿದೆ ಫ್ರೆಂಡ್. ದಯವಿಟ್ಟು ಅಂಬೇಡ್ಕರ್ ಜಯಂತಿ ಮಾಡಿ, ಅವ್ರನ್ನ ಜಾತಿ ಭೇದ ಎಲ್ಲ ಮಾಡಬೇಡಿ. ಎಲ್ಲರೂ ಅಂಬೇಡ್ಕರನ್ನು ಜಯಂತಿಗೆ ಮಾಡ್ತಾ ಬನ್ನಿ ಫ್ರೆಂಡ್. ಅಲ್ಲಿ ಇದು ತಲೆಕಾಲು ಸಿಗಲಿಲ್ಲ, ಹಂಗಾಗಿ ನಾಟಿ ಕೋಳಿ ತಗೋಣ ಅಂತ ಬಂದ್ವಿ. ಇದು ಬೆಟ್ಟಳಿಗೆ ಹೋಗೋ ರೋಡು, ಶಂಭನಹಳ್ಳಿಯ ರೋಡು. ಇಲ್ಲೇ ಲಕ್ಷ್ಮೀ ವೆಂಕಟೇಶ್ವರ, ಲಕ್ಷ್ಮೀ ದೇವಿ ಮತ್ತು ಲಕ್ಷ್ಮೀ ವೆಂಕಟೇಶ್ವರ ಟೀ ಸ್ಟಾಲ್ ಅಂತ ಇದೆ. ಒಳ್ಳೊಳ್ಳೆ ಸೈಟ್ಗಳೆಲ್ಲ ಆಗಿದೆ ಫ್ರೆಂಡ್. ನೋಡಿ, ಎಲ್ಲ ತುಂಬ ಒಳ್ಳೆ ಏರಿಯಾ ಆಗಿದೆ ಇದು, ತುಂಬ ಚೆನ್ನಾಗಿದೆ. ಹಾಗೆ ನಾವು ಎಲ್ಲ ನೋಡಿದ್ವಿ. ಇಲ್ಲಿ ನಾಟಿ ಕೋಳಿ ಯಾರಿಗಾರು ಪಾಂಡವಪುರದಲ್ಲಿ ಸಿಗಲಿಲ್ಲ, ಎಲ್ಲಿ ಮನೆಗಳ ಹತ್ರ ನೋಡೋಣ ಅಂದರೆ ಇಲ್ಲಿ ಬೆಟ್ಟಳಿಗೆ ಹೋಗೋ ರೋಡು, ಶಂಭನಹಳ್ಳಿ ರೋಡ್ ಹತ್ರ ಹೇಮಾವತಿ ಪಕ್ಕನೇ ಇದೆ. ಇವರು ಹುಡುಗ ಇಲ್ಲಿ ಫಾರ್ಮ್ ಹೌಸ್ ಥರ ಚಿಕ್ಕದಾಗಿ ಮಾಡ್ಕೊಂಡಿದ್ದಾರೆ. ನಾಟಿ ಕೋಳಿ, ಬೆಂಕಿ ಕೋಳಿ, ಟರ್ಕಿ ಕೋಳಿ, ಇವನ್ನ ನಾಯಿ ಮರಿಗಳೆಲ್ಲ ಇದ್ದಾವೆ ಫ್ರೆಂಡ್. ಬಂದು ತೊಗೋಬೋದು ನೀವು, ನೋಡಿ ತೊಗೊಳ್ಳಿ. ಅವ್ರ ನಂಬರು ನನ್ನ ಹಸ್ಬೆಂಡು ಕೊಟ್ಟಿದ್ದಾರೆ, ಡಿಸ್ಕ್ರಿಪ್ಷನ್ ಹಾಕ್ತೀನಿ, ಅವ್ರ ನಂಬರ್ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ನೋಡಿ, ಇದೆಲ್ಲ ಕೋಳಿಗಳೆಲ್ಲ ಇತ್ತು, ಬಾತಿ ಕೋಳಿ ಎಲ್ಲ ಇತ್ತು ನೋಡಿ. ಅದು ಬೆಂಕಿ ಕೋಳಿ ಅಂತೆ. ಈ ಕಡೆ ಒಂದು ಟರ್ಕಿ ಕೋಳಿ ಇತ್ತು. ಹಸುಗಳೆಲ್ಲ ಹಾಲುಗಳೆಲ್ಲ ಕರೀತಾರೆ, ಡೈರಿಗೆ ಹಾಕ್ತಾರೆ. ಮತ್ತು ಬೋರ್ವೆಲ್ಲ ತೆಗ್ದು ಹೂವುಗಳೆಲ್ಲ ಹಾಕಿದ್ರು. ಇವರೇ ಆದರೂ ಓನರು ಇವರು.
ನೋಡಿ, ಅದ್ರ ಪಕ್ಕ ಎಲ್ಲ ಫಾರ್ಮ್ ಹೌಸ್ ಥರ ಹುಲ್ಗಳ ಹಸುಗಳಿಗೆಲ್ಲ ಅಲ್ಲೇ ಮಾಡ್ಕೊಂಡಿದ್ದಾರೆ. ಅಲ್ಲಿ ಮನೆ ಕಟ್ಟಿದ್ದಾರೆ, ಅವರೇ ಅಲ್ಲೇ ಇರ್ತಾರೆ. ಮುಂದೆಗಡೆ ಒಂದು ಸ್ವಲ್ಪ ಚಿಕ್ಕದಾಗಿ ಒಂದು ಟೀ ಸ್ಟಾಲ್ ಮಾಡ್ಕೊಂಡಿದ್ದಾರೆ. ಯಾರಿಗಾರು ನಾಟಿ ಕೋಳಿ ಬೇಕು ಅಂತಂದರೆ ಇಲ್ಲಿ ಕಾಂಟ್ಯಾಕ್ಟ್ ಮಾಡಿ ತೊಗೊಳ್ಳಿ. ಹಾಗೆ ಫ್ರೆಂಡ್, ಸಬ್ಸ್ಕ್ರೈಬರ್ ಆಗಿದ್ರೆ ಆ 400 ಜನ ತುಂಬ thank you. ಎಷ್ಟು ಹೇಳಿದ್ರು ನಿಮಗೆ ಸಾಲದು, ಯಾಕೆಂದರೆ ನಮ್ಗೆ ಹೊಸ್ದಾಗಿ ಕಲಿಯೋರಿಗೆಲ್ಲ ನೀವು ತುಂಬ ಪ್ರೋತ್ಸಾಹ ಮಾಡಿದ್ದೀರ, ತುಂಬ thank you. ಹೀಗೆ ಸಬ್ಸ್ಕ್ರೈಬರ್ ಆಗೋದನ್ನ ಮರಿಬೇಡಿ. Happy Sunday.